ಹಾಂ, ಆರಾಮಾಗಿ ವರ್ಕೌಟ್ ಮಾಡ್ಬೋದು. ಒಂದ್ ಕೈಗೆ ಡಂಬಲ್ಸ್ ಈಸಿಯಾಗಿ ಆಗುತ್ತೆ ಅದು. ಸೊ ನೋಡಿ, ಇಲ್ಲೊಂದು ಇಟಿಯೋಸ್ ಹೋಗ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಗಾಡಿ ಕೆಲಸ ಮಾಡ್ಸಕ್ಕೆ ಅಂತ ಬಂದ್ರೆ ನನ್ನ ಮಗ ಫೋನಲ್ಲಿ ಮಾತಾಡ್ಕೊಂಡು ಹುಡುಗಿ ಜೊತೆ ಬರ ಈ ಕಡೆ ಬೇಗ. ಆ್ಯಂಟಿನಾ ಯಾಕಪ್ಪ ಅಂದ್ರೆ ಏನೋ ಒಂಥರ ಬೇರೆ ಗಾಡಿಗಳಲ್ಲಿ ನೋಡಿದ್ದೆ ನಾನು ಹಾಕ್ಸಿರೋದು. ರೈತರ ಸಂಕೇತ, ರೈತರ ಮಕ್ಕಳು ನಾವು. ನೋಡಿದ್ರು ಹತ್ತು ನಿಂತ್ಕೊಂಡಿದ್ದಾನೆ, ಆದರೂ ಏನೂ ಆಗ್ತಾ ಇಲ್ಲ. So hi friends, welcome back to my YouTube channel. ಇವತ್ತು ನಾವು ಬಂದಿರೋದು ಗಿರಿನಗರದಲ್ಲಿರೋ ಬಂಪರ್ ವರ್ಲ್ಡ್ಗೆ. ಸೊ ನೋಡ್ಬೋದು, ಇವರು ಬಂಪರ್ಗೆ ಸ್ಟೀಲ್ ಗಾರ್ಡ್ ಹಾಕ್ಕೊಡ್ತಾರೆ. ಇವತ್ತು ನನ್ನ ಗಾಡಿಗೂ ಹಾಕ್ಸಕ್ಕೆ ಬಂದಿದ್ದೀನಿ ನೋಡಿ, ರೆಡಿ ಮಾಡ್ಕೊತಾ ಇದ್ದಾರೆ ಇವಾಗ ನನ್ನ ಗಾಡಿಗೆ ಹಾಕೋಕ್ಕೆ ಅಂತ. ನನ್ನ ಗಾಡಿಗೂ ಇವತ್ತು ಬಂಪರ್ ಗಾರ್ಡ್ ಹಾಕ್ಸ್ತಾ ಇದ್ದೀನಿ. ಕಾಸ್ಟ್ ಬಂದ್ಬಿಟ್ಟು ಮೂರುವರೆ ಸಾವಿರ ಆಗುತ್ತೆ. ಎರಡು ಥರ ಇದೆ ಇವ್ರದ್ರಲ್ಲಿ. ಸೊ ಒಂದು ಬಂದ್ಬಿಟ್ಟು ಹೆವಿ ಗೇಜು, ಅಂದರೆ ತುಂಬ ದಪ್ಪ ಇರುತ್ತೆ ಗಾರ್ಡ್ ನಿಮಗೆ. ಸೊ ಆ ದಪ್ಪ ಇರೋ ಗಾರ್ಡು ಇಲ್ಲಿದೆ, ನೋಡ್ತಾ ಇರ್ಬೋದು. ಇದು ಸಿಕ್ಕಾಪಟ್ಟೆ ಹೆವಿ ಇದೆ ನಿಮಗೆ. ಇನ್ನೊಂದು ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಬರುತ್ತೆ, ಅದು ಬಂದ್ಬಿಟ್ಟು ನಿಮಗೆ ಮೂರು ಸಾವಿರ ಆಗುತ್ತೆ. ಇದು ಮೂರುವರೆ ಸಾವಿರ ಇದೆ. ಸೊ ಅದು ಬಂದ್ಬಿಟ್ಟು ಮೂರು ಸಾವಿರ ಆಗುತ್ತೆ. ಸೊ ನೋಡಿ, ಗ್ರೈಂಡಿಂಗ್ ಮಾಡ್ಕೊತಾ ಇದ್ದಾರೆ ನಮ್ಮ ಗಾಡಿಗೆ. ಇವಾಗ ಗಾಡಿ ತಂದು ಆಲ್ರೆಡಿ ನಿಲ್ಸಿದ್ದೀನಿ, ಫಿಟ್ ಮಾಡ್ತಾ ಇದ್ದಾರೆ. ಇದು ಇವ್ರದ್ದು ಅಂಗಡಿ. ಇಲ್ಲಿ ಕೆಳಗಡೆ ಇವ್ರದ್ದು ಫ್ಯಾಕ್ಟ್ರಿ ಇದೆ, ತೋರಿಸ್ತೀನಿ ನೋಡಿ. ಸೊ ಇದ್ರಲ್ಲಿ ಕಾಣಿಸ್ತಾ ಇದೆಯಲ್ಲ ಸೆಕೆಂಡ್ ಒನ್, ಆ ಕಡೆಯಿಂದ ಸೆಕೆಂಡ್ ಒನ್, ಅದು ಬಂದ್ಬಿಟ್ಟು ಮೂರು ಸಾವಿರ. ಗೇಜ್ ಕಮ್ಮಿ ಇದೆ, ಅದೆರಡರಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ನೋಡಿ, ಇಲ್ಲಿ ರೆಡಿ ಆಗುತ್ತೆ ಇವ್ರದ್ದೆಲ್ಲ. ಇದು ಫ್ಯಾಕ್ಟ್ರಿ, ಎಲ್ಲ ಬಂಪರ್ ಗಾರ್ಡ್ಸು ಇಲ್ಲಿ ರೆಡಿ ಮಾಡ್ತಾರೆ ಇವ್ರದ್ರಲ್ಲಿ. ಸೊ ಇದು ಫಿಟ್ಟಿಂಗ್ ಪ್ರೊಸೆಸ್ ನಡೀತಾ ಇದೆ ಇವಾಗ. ಫಿಟ್ಟಿಂಗ್ ಆದಮೇಲೆ ಗಾಡಿ ಹೆಂಗೆ ಕಾಣಿಸುತ್ತೆ, ಎಷ್ಟು ಸ್ಟ್ರಾಂಗ್ ಇದೆ ನೋಡೋಣ. ಇವಾಗ ನಾನು ನಾರ್ಮಲ್ ವೀಡಿಯೋ ನೋಡ್ಕೊಂಡೇ ಬಂದಿದ್ದು ಇವ್ರದ್ದು. ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆಗಿತ್ತು. ಮೂರ್ನಾಲ್ಕು ಜನ ಹತ್ತು ನಿಂತ್ಕೊಂಡ್ರು ಏನೂ ಆಗ್ತಾ ಇರಲಿಲ್ಲ, ಆ ಥರ ಮಾಡ್ತಾಯಿದ್ರು. ಸೊ ಸೇಫ್ಟಿ ಇರುತ್ತೆ, ಬೆಂಗಳೂರಲ್ಲಿ ಓಡಾಡೋ ಎಲ್ಲ ಗಾಡಿಗೂ ಬೇಕು, ಸೇಫ್ಟಿ ಬೇಕೇ ಬೇಕು. ಸೊ ಗ್ರೈಂಡ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ವೆಲ್ಡ್ ಮಾಡಿಬಿಟ್ಟು ಪ್ರೊಸೆಸ್ಸು ಸ್ಟಾರ್ಟ್ ಆಗುತ್ತೆ. ಗಾಡಿ ನಿಲ್ಸಿದ್ದೀನಿ ಹತ್ಬಿಟ್ಟು ನೋಡೋಣ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ. ನಾವು ನಿಂತ್ಕೊಂತೀವಿ, ನಾವು ಮೂರು ಜನ ಬಂದಿದ್ದೀವಿ ನೋಡಿ. ಒಂದು ಕುಮಾರು, ಧ್ರುವ, ಸೊ ನಾನು ಮೂರು ಜನ ಇದ್ದೀವಿ. ನೋಡೋಣ ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಇವ್ರು ಹೇಳ್ತಿದ್ದು ಡ್ಯೂರಾಬಿಲಿಟಿ ಬರುತ್ತಾ ಅಂತ. ನಾನು ಮೂರುವರೆ ಸಾವಿರದ ಬಂಪರ್ ಹಾಕಿಸ್ತಾ ಇದ್ದೀನಿ. ಸ್ವಲ್ಪ ಹೆವಿ ಇರಲಿ, ಗಾಡಿನೂ ದೊಡ್ಡದಾಗಿದೆ, ಸೊ ಹೆವಿ ಇರಲಿ ಅಂದ್ಬಿಟ್ಟು ನಾನು ದೊಡ್ಡದು ಹಾಕಿಸ್ತಾ ಇದ್ದೀನಿ, ಚಿಕ್ಕದು ಬೇಡ ಅಂತ. ನೆಕ್ಸ್ಟ್ ಪ್ರೊಸೆಸ್ ಮಾಡೋಣ, ನೋಡೋಣ. ನೋಡಿ, ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ಕ್ಲ್ಯಾಂಪ್ ಎಲ್ಲ. ಸೊ ಕ್ಲ್ಯಾಂಪ್ ಎಲ್ಲ ವೆಲ್ಡಿಂಗ್ ಮಾಡಿಬಿಟ್ಟು ಫಿಟ್ ಮಾಡ್ತಾರಂತೆ ಇವಾಗ. ಫಿಟ್ ಪ್ರೊಸೆಸ್ ಮುಗಿದ ತಕ್ಷಣ ನೋಡೋಣ ಯಾವ ಥರ ಇರುತ್ತೆ ಅಂತ. ಬಂದಿರೋದೇನಕ್ಕೆ, ಗಾಡಿ ಕೆಲಸ ಮಾಡ್ಸೋಕ್ಕೆ ಅಂತ ಬಂದರೆ ನನ್ನ ಮಗ ಫೋನಲ್ಲಿ ಮಾತಾಡ್ಕೊಂಡು ಹುಡುಗಿ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಆಟ ಆಡ್ತಾವನೆ. ಆ್ಯಂಟಿನ ಕೊಡ್ತಿದ್ದೀನಿ, ಕೈಯಲ್ಲಿ ಹಿಡ್ಕೊಂಡು ಆಟ ಆಡ್ತಾವನೆ ಗಾಡಿಗೆ ಹಾಕ್ಸೋಣ ಅಂದ್ರೆ. ಹಿಂಗೆ ಇಂಥವ್ನ ಕರ್ಕೊಂಬಂದ್ರೆ ಜೊತೆಗಿರ್ತಾರೆ ಅಂತಂದರೆ ಇಂಥ ನನ್ನ ಮಕ್ಳು ಇರ್ತಾರೆ. ಹಾಂ, ಹುಷಾರಿಲ್ಲ ಅಂತ ನಮಗೆ ಕತೆ ಹೇಳ್ಬಿಟ್ಟು ನೋಡಿದ್ರೆ ಹಿಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಫೋನಲ್ಲಿ ಕೊರಿತಾವನೆ. ಸೊ ಸ್ಟಾರ್ಟ್ ಮಾಡಿದ್ರು, ಕ್ಲ್ಯಾಂಪ್ ಇಟ್ಬಿಟ್ಟು ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ಇವಾಗ ನೋಡಿ.
ಫಸ್ಟ್ ಗ್ರೈಂಡ್ ಮಾಡ್ಕೊಂಡ್ರು, ಇವಾಗ ನೆಕ್ಸ್ಟ್ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ಕ್ಲ್ಯಾಂಪು. ಸೊ ಕಾಣಿಸುತ್ತೆ ನೋಡ್ಬೋದು, ಕ್ಲ್ಯಾಂಪ್ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಕ್ಲ್ಯಾಂಪ್ನ ವೆಲ್ಡ್ ಮಾಡಿದ್ವಿ ಇವಾಗ. ಸೊ ಆ ಕಡೆನೂ ಅದೇ ಥರ ಕ್ಲ್ಯಾಂಪ್ನ ವೆಲ್ಡ್ ಮಾಡಿಬಿಟ್ಟು ನೆಕ್ಸ್ಟು ಮಾಡ್ತಾರೆ. ಇದು ಫಿಟ್ ಆಗ್ತಾ ಇರೋದು J S L Jindal steels stainless steel pipe use ಮಾಡ್ತಾ ಇರೋದು.
ये ऐसा आता था मतलब एल्बो डालना क्या? वो उसको होल मारता पीस को उसके अंदर जाता, ऐसा बरोबर आता उसको, ऐसा हेल क्लैंप को
ಸಿಕ್ಕಾಪಟ್ಟೆ ಹೆವಿ ಇದೆ ಗುರು ಇದು ನೋಡಿ, ನೀಟಾಗಿ ಕಂಪ್ಲೀಟ್ ವೆಲ್ಡ್ ಆಗಿರುತ್ತೆ. ನೋಡ್ತಾ ಇರ್ಬೋದು ಎಲ್ಲಾನು ನೀವು, ಕಂಪ್ಲೀಟ್ ಆಗಿ ವೆಲ್ಡ್ ಆಗಿರುತ್ತೆ.
हाँ उसको वेल्डिंग आता।
ಒಳ್ಳೆ ಸ್ಟೇನ್ಲೆಸ್ ಸ್ಟೀಲೇ ಯೂಸ್ ಮಾಡೋದು ಇವರು, ಒಳ್ಳೆ ಕ್ವಾಲಿಟಿ ಸ್ಟೀಲ್ ಯೂಸ್ ಮಾಡ್ಬಿಟ್ಟೆ ಮಾಡ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಹೆವಿ ಇದೆ, ನನ್ನ ಪ್ರಕಾರ ಒಂದು ಏಳೆಂಟು ಕೆ ಜಿ ಮೇಲೆ ಇರ್ಬೋದು ಅನ್ಸುತ್ತೆ ಇದು. ನೋಡು, ಆಲ್ಮೋಸ್ಟ್ ಫೈವ್ ಫೀಟ್ ಇದೆ ಗುರು, ನನ್ನ ಹೈಟಿಗಿದೆ. ಸಿಕ್ಕಾಪಟ್ಟೆ ಹೆವಿ ಇದೆ. ನೋಡು ಎಷ್ಟು ಹೆವಿ ಐತೆ ಅಂತ ನೋಡಿ. ಅವ್ನು ಹಿಡ್ಕೊಂಡಿದ್ದಾನೆ, ಒಂದು ಐದಾರು ಕೆ ಜಿ ಇಲ್ಲ ಜಾಸ್ತಿ ಐತೆ. ಸಿಕ್ಕಾಪಟ್ಟೆ ಹೆವಿ ಐತೆ, ಚೆನ್ನಾಗೈತೆ ಕ್ವಾಲಿಟಿ. ಇದು ಜಿಂದಾಲ್ ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತಾ ಇರೋದು. ಹಾಂ, ಆರಾಮಾಗಿ ವರ್ಕೌಟ್ ಮಾಡ್ಬೋದು. ಒಂದು ಕೈಗೆ ಡಂಬಲ್ಸ್ ಈಸಿಯಾಗಿ ಆಗೋಗುತ್ತೆ ಅದು. ನೋಡಿ, ಒಂದು ಬರೀ ಇದೇ ಕತೆ ಆಗೋಯ್ತು. ಒಂದು ಬರೀ ಫೋನು ನೋಡಿ, ಇವ್ರು ವೆಲ್ಡ್ ಮಾಡ್ತಾ ಇದ್ದಾರೆ, ರೆಡಿ ಮಾಡೋದು. ಇದಕ್ಕಿಂತ ಇನ್ನೂ ಕ್ವಾಲಿಟಿ ಬಂಪರ್ ಇವ್ರು ರೆಡಿ ಮಾಡಿಲ್ವಂತೆ ಅವ್ರು ಅವ್ರು ಹೇಳ್ತಾ ಇದ್ರು ಇವಾಗಲೇ. ಸೊ ನನ್ಗಿರೋ ಎಲ್ಲ ಟೆಕ್ನಾಲಜಿ, ನನಗೆ ಗೊತ್ತಿರೋ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿದ್ದೀನಿ ನಾನು ಇದರಲ್ಲಿ. ಯಾವುದೇ ಕಾರಣಕ್ಕೂ ಬೆಂಡ್ ಆಗಲ್ಲ ಅಂತ ಕಂಪ್ಲೀಟಾಗಿ ರೆಡಿ ಆಗಿರೋದು ಇಲ್ಲೇನೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಫ್ಯಾಕ್ಟ್ರಿಯಲ್ಲೇ ರೆಡಿ ಆಗುತ್ತೆ ಅವ್ರದ್ದು. ಕೆಳಗಡೆ ಫ್ಯಾಕ್ಟ್ರಿ ಇದೆ, ಇಲ್ಲಿ ಬೋರ್ಡ್ ಇದೆ. ಸೊ ಕಂಪ್ಲೀಟ್ ಇದೆ, ಸಕ್ಕತ್ತಾಗಿದೆ, ಹೆವಿ ಆಗಿದೆ ಮಾತ್ರ. ಮಾಡೋ ಕೆಲಸ ಎಷ್ಟು ನೀಟಾಗಿರುತ್ತೆ ಅಂದರೆ, ವೆಲ್ಡಿಂಗ್ ಮಾಡ್ಬೇಕಾದ್ರೆ ಸರ್ಕ್ಯೂಟ್ ಆಗಬಾರ್ದು ಅಂದ್ಬಿಟ್ಟು ಬ್ಯಾಟ್ರಿ ಕನೆಕ್ಷನ್ ತೆಗಿತಾರೆ ಫಸ್ಟು. ಬ್ಯಾಟ್ರಿ ಕನೆಕ್ಷನ್ ತೆಗೆದು ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ನೀವು ಹಂಗೆ ಮಾಡ್ತೀರ ಅಂದರೆ ವೆಲ್ಡಿಂಗಲ್ಲಿ ಸರ್ಕ್ಯೂಟ್ ಆಗೋಗುತ್ತೆ ಗಾಡಿ. ನೋಡಿ, ಬಂಪರ್ ಇಡ್ತಾ ಇದ್ದಾರೆ ಇವಾಗ. ಬರ ಈ ಕಡೆ ಬೇಗ. ಸೊ ಬಂಪರ್ ಇಟ್ಬಿಟ್ಟು ಫಿಟ್ ಮಾಡ್ತಾರೆ ಇವಾಗ. ನೋಡ್ತಾ ಇರ್ಬೋದು, ಮೂರು ಜನ ಕೂತವ್ರೆ ಫಿಟ್ ಮಾಡೋಕ್ಕೆ ಅಂತ. ಅದನ್ನ ಫಿಟ್ಟಿಂಗ್ ಪ್ರೊಸೆಸ್ ಈ ಥರ ಇರುತ್ತೆ. ಸ್ವಲ್ಪ ಬೆಂಡ್ ಮಾಡಿಕೊಂಡು ಅದನ್ನ ಕ್ಲ್ಯಾಂಪ್ ಆಲ್ರೆಡಿ ಫಿಟ್ ಮಾಡಿದ್ದಾರೆ. ಇವಾಗ ಇದನ್ನ ಇಟ್ಬಿಟ್ಟು ಮತ್ತೆ ಕ್ಲ್ಯಾಂಪ್ ಹಾಕ್ಬಿಟ್ಟು ವೆಲ್ಡ್ ಮಾಡ್ತಾರೆ. ನೋಡಿ, ಒಂಥರ ಗಾಡಿ ಲುಕ್ಕೇ ಚೇಂಜ್ ಆಗೋಯ್ತು ಗುರು. ಅದು ಹಾಕಿದ್ರೆ ಒಂಥರ ಹೆವಿಯಾಗಿ ಕಾಣಿಸುತ್ತೆ ಗಾಡಿ. ನೋಡಿ ಹಿಂದೆಯಿಂದ. ಸೊ ಮೂರು ಜನ ವರ್ಕ್ ಮಾಡ್ತಾ ಇರೋದು ಒಂದು ಗಾಡಿಗೆ. ನೋಡ್ತಾ ಇದೀರಲ್ಲ, ಒಂಥರ ಗಾಡಿ ಲುಕ್ಕೇ ಹೆವಿ ಅನ್ಸುತ್ತೆ, ಸಖತ್ತಾಗಿದೆ ನೋಡೋಕೆ.
ನೋಡಿ ಇವಾಗ ಸ್ಟ್ರೈಟ್ ಇದೆಯಾ ಅಂತ ಚೆಕ್ ಮಾಡ್ತಾ ಇರೋದು ಇವರು. ಡೌನ್ ಮಾಡ್ಬೇಕಾ ಅಪ್ ಮಾಡ್ಬೇಕಾ ಹೆಂಗೆ ಚೆಕ್ ಮಾಡ್ಬಿಟ್ಟು ಸೊ ಇವಾಗ ವೆಲ್ಡ್ ಮಾಡ್ತಾರೆ. ಇದು ತುಂಬ ನೀಟಾಗಿ ಮಾಡ್ತಾರೆ, ನಾವೇನು ಹೇಳೋ ಥರ ಇರಲ್ಲ. ಅವರೇನೆ ಎಲ್ಲ ಚೆಕ್ ಮಾಡಿಕೊಂಡು ಸ್ಟ್ರೈಟ್ ಇದೆಯಾ ಏನು ಎಲ್ಲ ನೋಡಿಕೊಂಡು ಸೊ ಇವ್ರು ರೆಡಿ ಮಾಡೋದಂತೆ. ಇವ್ರು ಹೇಳಿದ್ದು ಅವಾಗಲೇ ಏನಂದ್ರೆ ಈ ಥರ ಹೆವಿ ನಾನು ನೋಡೇ ಇಲ್ಲ ಮತ್ತೆ ಮಾಡಿಲ್ಲ ಯಾವತ್ತು ಅಂತ. ಸೊ ಇವರಂತೆ, ಇವ್ರದ್ದೇ ಟೆಕ್ನಾಲಜಿ ಇದು. ಹಿಂದಿ ಅವರು ಆ್ಯಕ್ಚುಲಿ ಅವ್ರು ನಾರ್ತ್ ಇಂಡಿಯನ್ಸು. ಇವರೇನೆ ರೆಡಿ ಮಾಡ್ತಾ ಇರೋದು. ಒಳಗಡೆ ಫ್ಯಾಕ್ಟ್ರಿಲಿ ದಿನಕ್ಕೆ ಅದೆಷ್ಟು ಬಂಪರ್ಗಳು ರೆಡಿ ಆಗುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ರೆಡಿ ಮಾಡ್ತಾ ಇರ್ತಾರೆ. ಒಂಥರ ಒಂಥರ ಪ್ರೊಸೆಸ್ ಚೆನ್ನಾಗಿದೆ ಗಾಡಿಗೆ ಸೇಫ್ಟಿ ಹಾಕ್ಸೋದ್ರಿಂದ. ಅದಕ್ಕೆ ನಾನು ಇವತ್ತು ಹಾಕ್ಸ್ಬಿಡೋಣ ಅಂತ. ಇವತ್ತು ಹೆಂಗಿದ್ರು ಡ್ಯೂಟಿ ಇರಲಿಲ್ಲ, ರೇಟ್ ತುಂಬ ಕಮ್ಮಿ ಕೊಡ್ತಾ ಇದ್ದ ಇವತ್ತು, ಅದಕ್ಕೋಸ್ಕರ ಅಟ್ಲೀಸ್ಟ್ ಈ ಕೆಲಸನಾದರೂ ಆಗುತ್ತೆ ಅಂದ್ಬಿಟ್ಟು ಇವತ್ತು ನಾನು ಹಾಕ್ಸಕ್ಕೆ ಬಂದಿದ್ದೀನಿ. ನೋಡಿ ಬಂಪರ್ಗೆ ಆ್ಯಂಟಿನಾನು ಹಾಕೋಣ ಅಂತ ಆ್ಯಂಟಿನಾ ತೊಗೊಂಬಂದೆ. ನೋಡಿ ಆ್ಯಂಟಿನಾ ಬಿಚ್ತಾ ಇದ್ದಾರೆ. ಅದು ಸೊ ಅದು ಗ್ರೀನ್ ಕಲರು ರಬ್ಬರ್ ಹಾಕ್ತಾ ಇರೋದು ಆ್ಯಂಟಿನಾಗೆ. ಆ್ಯಂಟಿನಾ ಯಾಕಪ್ಪ ಅಂದರೆ ಏನೋ ಒಂಥರ ಬೇರೆ ಗಾಡಿಗಳಲ್ಲಿ ನೋಡಿದ್ದೆ ನಾನು ಹಾಕ್ಸಿರೋದು, ಲುಕ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದರಿಂದ ಆ್ಯಂಟಿನಾನು ತೊಗೊಂಬಂದೆ, ಆ್ಯಂಟಿನಾನು ಹಾಕ್ಸ್ಬಿಡೋಣ ಅಂತ. ಆ್ಯಂಟಿನಾನು ಹಾಕ್ಸ್ಬಿಡ್ತೀನಿ. ಫುಲ್ ರೆಡಿ ಆದಮೇಲೆ ಹೆಂಗೆ ಕಾಣಿಸುತ್ತೆ ಗಾಡಿ ನೋಡೋಣ. ಇವಾಗ ಬಂಪರ್ ಫಿಟ್ ಮಾಡ್ತಾ ಇದ್ದಾರೆ ನೋಡಿ. ಮತ್ತೆ ಇಳಿಸಿದ್ರು, ಸ್ಟ್ರೈಟ್ ಇರಲಿಲ್ಲ ಅನ್ಸುತ್ತೆ. ಆ್ಯಕ್ಚುಲಿ ನಾವೇನೋ ಮಾಡೋದು ಬೇಡ, ಅವರೇ ಎಲ್ಲ ಚೆಕ್ ಮಾಡಿಕೊಂಡು ಅವರೇ ನೀಟಾಗಿ ಮಾಡ್ತಾ ಇದ್ದಾರೆ. ನೋಡಿ ಆ್ಯಂಟಿನಾ ಇಲ್ಲಿದೆ, ಇದೆ ಆ್ಯಂಟಿನಾ. ಈ ಆ್ಯಂಟಿನಾನ ಈ ಸೈಡಲ್ಲಿ ಬಂಪರ್ಗೆ ಫಿಟ್ ಮಾಡ್ತಾರೆ. ಅದಕ್ಕೆ ಗ್ರೀನ್ ಕಲರ್, ರೈತರ ಸಂಕೇತ, ರೈತರ ಮಕ್ಕಳು ನಾವು. ಸೊ ನೋಡಿ ಇಲ್ಲೊಂದು ಇಟಿಯೋಸ್ ಹೋಗ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಮ್ಯಾಗ್ ವೀಲ್ಸು, ಸ್ಪಾಯ್ಲರ್ ಎಲ್ಲ. ಓ ಎಲ್ಲೋ ಬೋರ್ಡ್ ಅವ್ರಿಗೂ ಶೋಕ್ದಾರ್ಗಳು ಗುರು. ಎಲ್ಲೋ ಬೋರ್ಡ್ ಗಾಡಿಗಳು ವೈಟ್ ಬೋರ್ಡು ರೆಡಿ ಮಾಡಲ್ಲ, ಆ ರೇಂಜಿಗೆ ಮಾಡ್ತಾ ಇದ್ದಾರೆ ಇವಾಗ. ಕರ್ನಾಟಕನ ಕೇರಳ ಮಾಡಾಕ್ಬಿಡ್ತಾ ಇದ್ದಾರೆ ಎಲ್ಲೋ ಬೋರ್ಡ್ ಅವರು. ಸೊ ಸಖತ್ತಾಗಿ ರೆಡಿ ಮಾಡ್ತಾ ಇರ್ತಾರೆ ಎಲ್ಲೋ ಬೋರ್ಡ್ ಗಾಡಿಗಳನ್ನ. ನಾವು ಮಾಡೋಣ ಏನೇನಾಗುತ್ತೆ ಅದನ್ನೆಲ್ಲ ನಮ್ಮ ಕೈಲಿ ಏನಾಗುತ್ತೆ ಮಾಡ್ಸೋಣ ನಮ್ಮ ಗಾಡಿಗೆ. ಗಾಡಿ ನೋಡೋಕೆ ಮಾತ್ರ ಸಖತ್ತಾಗಿ ಕಾಣಿಸ್ಬೇಕು ಅಷ್ಟೇ ನಮ್ದು. ಸೊ ನೋಡಿ ಕ್ಲ್ಯಾಂಪ್ ವೆಲ್ಡ್ ಮಾಡ್ಕೊತಾ ಇದ್ದಾರೆ. ಇನ್ನೊಂದು ಕ್ಲ್ಯಾಂಪು, ಆ ಸೈಡ್ ಒಂದು ಕ್ಲ್ಯಾಂಪು ವೆಲ್ಡ್ ಮಾಡಿಕೊಂಡು ಇಟ್ಬಿಟ್ಟು ನಟ್ಟು ಬೋಲ್ಟ್ ಹಾಕ್ಬಿಟ್ಟು ಟೈಟ್ ಮಾಡ್ತಾರೆ. ಅಂದರೆ ವೆಲ್ಡಿಂಗ್ ಕೂಡ ಹೆವಿ ಇದೆ ಗುರು, ಈ ಥರ ಸುಮ್ಮನೆ ಟಚ್ ಅಪ್ ಮಾಡಲ್ಲ. ಮೂರು ಜನ ನಿಂತ್ಕೊಂಡ್ರು ಏನೂ ಆಗಲ್ವಂತೆ, ಸ್ಟಡಿಯುತ್ತೆ ಅಂದ್ಬಿಟ್ಟು ಹಂಗೆ ಬಿಡಲ್ಲ. ಪೇಂಟ್ ಮಾಡ್ತಾ ಇದ್ದಾರೆ ಕ್ಲ್ಯಾಂಪ್ಗೆ.
ಹ್ಞೂ ಹ್ಞೂ ಕಣೋ, ನೀನು ಮಾಡಕ್ಕೆ ರೆಡಿ ಇದ್ದೀನೋ? ಹ್ಞೂ ಕಣೋ, ನಾನು ಮಾಡಕ್ಕೆ ರೆಡಿ ಇದ್ದೀನಿ ಕಣೋ.
ಪೇಂಟ್ ಮಾಡಿಕೊಂಡು ಕ್ಲ್ಯಾಂಪ್ನ ರೆಡಿ ಮಾಡ್ತಾ ಇದ್ದಾರೆ ಇವಾಗ. ಆಗೋಯ್ತು ಅಷ್ಟೇ, ಮುಗೀತು ಫಿಟ್ಟಿಂಗ್. ಅರ್ಧ ಗಂಟೆನೂ ಆಗಿಲ್ಲ ಗುರು ಫಿಟ್ಟಿಂಗ್ದು. ಆ್ಯಂಟಿನಾ ಒಂದು ಹಾಕಿದ್ರೆ ಮುಗ್ದೇ ಹೋಯ್ತು ಇವಾಗ ಕೆಲಸ ನಮ್ಮದು. ಇಟ್ಬಿಟ್ಟು ವೆಲ್ಡ್ ಮಾಡ್ತಾರೆ ಆ್ಯಂಟಿನಾ ಇವಾಗ. ಸೊ ಹಾಗಾದ್ರೆ ಮುಗ್ದೇ ಹೋಯ್ತು, ಬೇರೆ ಏನೂ ಕೆಲಸನೇ ಇಲ್ಲ.
ಪ್ರೊಸೆಸ್ ತೋರಿಸಿದ್ದೀನಿ ನಿಮ್ಗೆ. ಆ್ಯಂಟಿನ ವೆಲ್ಡ್ ಮಾಡ್ತಾ ಇದ್ದೆ, ಮುಗ್ದೋಯ್ತು ಕೆಲಸ, ಅಷ್ಟೇ ಕೆಲಸ. ಬಂಪರ್ ಫಿಟ್ ಆಯ್ತು. ಹತ್ತು ನಿಂತ್ಕೊಂಡು ನೋಡೋಣ ಇವಾಗ ಹೆಂಗಾಗತ್ತೆ ಅಂತ. ಮಾಡಿದ್ರು ಹತ್ತು ನಿಂತ್ಕೊಂಡಿದ್ದಾನೆ, ಆದರೂ ಏನೂ ಆಗ್ತಾ ಇಲ್ಲ, ಹೆವಿ ಇದೆ. ನಾವು ಹಾಕ್ಸಿದ್ದಾಯ್ತು, ಹೊರಟ್ವಿ ಇವಾಗ. ನೀವು ಬಂಪರ್ ಹಾಕ್ಸ್ಬೇಕು ಅಂದರೆ ಬಂಪರ್ ವರ್ಲ್ಡಿಗೆ ಬನ್ನಿ. ಫಿಕ್ಸ್ ರೇಟ್ ಅಂತ ಏನಿಲ್ಲ, ಆಫರ್ ಮಾಡಿಕೊಡ್ತಾರೆ. ಮೂರುವರೆ ಹೇಳಿದ್ದೆ ಆ್ಯಕ್ಚುಲಿ, ನಾನು ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದು. ಇವತ್ತು ಮಾತ್ರ ಆಫರು ಅಂತ ಅಂದರು. ಬನ್ನಿ, ನೀವು ಓನರ್ ಹತ್ರ ಮಾತಾಡಿದ್ರೆ ಆಫರ್ ಮಾಡಿ ಕೊಡ್ತಾರೆ ನಿಮ್ಗೂ. ಫಿಕ್ಸ್ ರೇಟ್ ಅಂತ ಏನಿದೆ ರೇಟ್ಗೆ ತೊಗೋಬೇಕು ಅಂತ ಏನು ಕುತ್ಕೊಳಲ್ಲ, ಮಾಡಿಕೊಡ್ತಾರೆ ಬನ್ನಿ.